Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು <clears throat> returning subscribers ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಜುಲೈ ಇಪ್ಪತ್ತೊಂದನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ಬಗಲಾಮುಖಿ ಪೂಜೆನ ಮಾಡ್ತಾ ಇದ್ದೀನಿ. ಇದು ಕಾಳಿಯ ಸ್ವರೂಪ. ಆಲ್ರೆಡಿ ಲಾಸ್ಟ್ ಟೈಮ್ ಯಾರು ಬಗಲಾಮುಖಿ ದೇವಿಯ ಪೂಜೆನ ಮಾಡಿಸಿದ್ರೋ ಅಷ್ಟೂ ಜನದ ಹೆಸರನ್ನು ನಾನು ಈ ಪೂಜೆಯಲ್ಲೂ ಆ್ಯಡ್ ಮಾಡ್ತಾ ಇದ್ದೀನಿ. ನೋ ನೀಡ್ ಟು ವರಿ, ನೀವೇನು ಪೇ ಮಾಡೋದು ಬೇಡ, ಏನೂ ಇಲ್ಲ. ನಾನೇನು ಪ್ರಸಾದ ಕಳಿಸಿರ್ತೀನಲ್ಲ ಅದನ್ನು ನಿಮ್ಮ ಮನೇಲಿಟ್ಟು ಪೂಜೆ ಮಾಡಿ, ಅಷ್ಟೇ ನಿಮ್ಮ ಕೆಲಸ. I will add your names two hundred percent. ಈ ವ ಈ ಸತಿ ಪೂಜೆ ಮಾಡೋದ್ರಲ್ಲೂ I will add. ಇನ್ನು ಯಾರು ಹೊಸದಾಗಿ ಬಗಲಾಮುಖಿ ಪೂಜೆನ ಮಾಡಿಸ್ಬೇಕು ಅಂತಿದ್ದೀರೋ ಇಪ್ಪತ್ತೊಂದನೇ ತಾರೀಕು ಆ ಒಂದು ಪೂಜೆನ ನಾನು ಮಾಡ್ತೀನಿ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ಬೇಕು. ಸೊ ಇದು ನನ್ನ ವಾಟ್ಸಪ್ ನಂಬರ್. ಸೊ ಕೆಲವೊಬ್ಬರು ನಿಮ್ಮ ಬಿಸ್ನೆಸ್ ಹೆಸರಲ್ಲಿ ಮಾಡಿಸ್ತಾರೆ, ಕೆಲವೊಬ್ಬರು ತಂದೆ ತಾಯಿ ಹೆಸರಲ್ಲಿ ಮಾಡಿಸ್ತಾರೆ, ಕೆಲವೊಬ್ಬರು ಅವ್ರದ್ದೇ ಹೆಸರಲ್ಲಿ ಮಾಡಿಸ್ತಾರೆ. ಸೊ ನೀವು ಯಾವ ಉದ್ದೇಶಕ್ಕೆ ಅಂತ ಹೇಳಿ ಪೂಜೆನ ಕೊಡಬಹುದು. ಸೊ ಇದು ಕಾಳಿಯ ಒಂದು ರೂಪ. ಇದ್ರ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ತುಂಬ ಸತಿ. ಸೊ ಯಾರಿಗೆ ಈ ಪೂಜೆ ಮಾಡುವ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಪೂಜೆನ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರು ಬುಕ್ ಮಾಡಿರ್ತೀರೋ ಅವರಿಗೆ ಪ್ರಸಾದನೂ ನಾನು ಕಳಿಸ್ಕೊಡ್ತೀನಿ. ಅದನ್ನು ಹೇಗೆ ಯೂಸ್ ಮಾಡೋದು ಅಂತಲೂ ಹೇಳ್ತೀನಿ. ಆ್ಯಂಡ್ ಇವತ್ತು sixteen seven again seven seven ಪೋರ್ಟಲ್ನ class ಇದೆ. ಲಾಸ್ಟ್ ಮಿನಿಟ್ ಅಂತಲೇ ಹೇಳಬಹುದು. ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. Without wasting any time, let us start ನಿಮ್ಮ person true deep feelings. Thank you.
ಸೊ ಈ ವ್ಯಕ್ತಿಗೆ ಮೂಡ್ ಆಫ್ ಅನ್ಬಹುದು, ಅಥವಾ ಏನಂತಾರೆ ನನಗೆ ಮನ್ಸು ಸರಿ ಇಲ್ಲ ಅನ್ಬಹುದು. ಈ ಥರ ಈ ವ್ಯಕ್ತಿ ಬಿಹೇವ್ ಮಾಡ್ತಾ ಇದ್ದಾರೆ. ತುಂಬ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ ನಿಮ್ಮನ್ನು. ಅಥವಾ ನೀವು ಕೇಳ್ತಾ ಇರೋ ಕಾನ್ವರ್ಸೇಷನ್ ಆಗಿರಬಹುದು, ನೀವು ಕೇಳ್ತಾ ಇರೋವಂಥ ವಿಷಯ ಆಗಿರಬಹುದು, ಅದನ್ನು ಅವ್ರಿಗೆ ಚರ್ಚೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಬದಲಿಗೆ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ವೆರಿ ಕ್ಲಿಯರ್ ಆಗಿದೆ. ಅಂದರೆ ಅದು ಏನು ನೀವು ಕೇಳ್ತಾ ಇದ್ದೀರೋ ಅದನ್ನು ಕ್ಲಿಯರ್ ಆಗಿ ಅವರು ಹೇಳ್ತಾ ಇಲ್ಲ. ಬದಲಿಗೆ ಈಗ ಟೈಮ್ ಸರಿ ಇಲ್ಲ, ನೆಕ್ಸ್ಟ್ ಹೇಳ್ತೀನಿ ಅಂತಲೇ ಆ ಒಂದು ವಿಷಯನ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಇನ್ನು ಕೆಲವೊಂದು ವ್ಯಕ್ತಿಗಳ ಲೈಫಲ್ಲಿ ಏನಾಗ್ತಿದೆ ಅಂತಂದರೆ, ಹಿ ಆರ್ she ಅವ್ರಿಗೆ ಫೀಲ್ ಆಗ್ತಿದೆ, ನಿಮ್ಮನ್ನು ಸರಿಯಾಗಿ ನಡೆಸ್ಕೊಂಡಿಲ್ಲ, ನಿಮ್ಮ ಮನಸ್ಸನ್ನು ಬೇಜಾರು ಮಾಡಿದ್ದೀವಿ, ನಿಮ್ಮ ಮನಸ್ಸಿಗೆ ಹರ್ಟ್ ಆಗಿದೆ because of me, ಇದರ ಒಂದು ರಿಯಲೈಸೇಷನ್ ಅವ್ರಿಗೆ ಆಗ್ತಿದೆ. ಆದರೆ ಅದನ್ನು ಅವ್ರಿಗೆ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬದಲಿಗೆ ಅವರು ಸ್ಯಾಡ್ ಸ್ಟೇಟಸ್ ಹಾಕ್ಕೊಳ್ಳೋದಾಗಿರಬಹುದು, ಅಥವಾ ಅವ್ರ ಡಿ ಪಿನ ರಿಮೂವ್ ಮಾಡೋದಾಗಿರಬಹುದು, ಅಥವಾ ಸುಮ್ಮ ಸುಮ್ಮನೆ ನಿಮಗೆ just single message good morning ಅಥವಾ ಗುಡ್ ನೈಟ್ ಒಂದು ಲೈನ್ ಮೆಸೇಜಲ್ಲಿ ನಿಮಗೆ ಕಳಿಸುವಂಥದ್ದು. Because ಅವರಿಗೆ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಪರ್ಸನ್ ಅವ್ರ ಯೋಚನೆಯಲ್ಲಿ ಅವ್ರು ಅನ್ಕೋತಾ ಇರೋವಂಥದ್ದು, ನನ್ನ ವಿಷಯದಲ್ಲಿ ನನಗೋಸ್ಕರ ಜೀವನದಲ್ಲಿ ಈ ಇಷ್ಟೆಲ್ಲ ರಿಸ್ಕ್ ತಗೊಂಡಿದ್ದಾರೆ ಅಥವಾ ನನಗೋಸ್ಕರ ಒಂದು ಪ್ರೀತಿ ಇದೆ ಅಂತಂದರೆ ಅದು ನೀವು. ನಿಮ್ಮಿಂದ ನಾನು ಸಾಕಷ್ಟು ಕಲ್ತಿದ್ದೀನಿ, ಆದರೆ ನಿಮ್ಮಿಂದ ನನಗೆ ಸಾಕಷ್ಟು ಹರ್ಟ್ ಆಗಿದೆ ಅಂತಲೂ ಹೇಳ್ತಿದ್ದಾರೆ. ಈ ವ್ಯಕ್ತಿ ಇತ್ತೀಚೆಗೆ ಹೊಸ ಬಿಸ್ನೆಸ್ ಶುರು ಮಾಡಿರಬಹುದು, ಅಥವಾ ಇವ್ರದ್ದು ಆಲ್ರೆಡಿ ಬಿಸ್ನೆಸ್ ಇದ್ದರೆ ಆ ಬಿಸ್ನೆಸ್ಸಲ್ಲಿ ಇವರಿಗೆ ಲಾಸ್ ಅಂತ ಅಲ್ಲ, ಬಟ್ ಓವರ್ ಟೆನ್ಷನ್ ಆಗಿರಬಹುದು, ಅಥವಾ ಕಡಿಮೆ ವ್ಯಾಪಾರ ಆಗ್ತಾ ಇರುವಂಥದ್ದಾಗಿರಬಹುದು, ಅಥವಾ ಇವರು ವರ್ಕ್ ಪ್ರೆಷರಿಂದ ಅವರು ಸರಿಯಾಗಿ ಎಲ್ಲಿಯೂ ಎಲ್ಲಿಯೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಅಥವಾ ಕೆಲಸ ಚೇಂಜ್ ಮಾಡಬೇಕು ಅಂತಲೂ ಅವ್ರು ಯೋಚನೆ ಮಾಡ್ತಿರಬಹುದು. ಒಂದು ರೀತಿ ಸ್ಟ್ರೆಸ್ಸಲ್ಲಿನೇ ಇದ್ದಾರೆ. ಎಷ್ಟೊಂದು ಸತಿ ಈ ವ್ಯಕ್ತಿ ನಾವಿಬ್ಬರು ಮೀಟ್ ಆಗೋಣ ಅಂತ ಹೇಳಿರೋದಿದೆ, ಆಮೇಲೆ ನಿನ್ನ ನೋಡಬೇಕು ಅನ್ನೋದಿದೆ. ಬಟ್ ಯಾಕೋ ಇತ್ತೀಚೆಗೆ ಅವರು ನೀನು ಮೀಟ್ ಆಗಬೇಕು ಅಂತಲೂ ಹೇಳ್ತಾ ಇಲ್ಲ, ಯಾವ ಎಮೋಷನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಬದಲಿಗೆ ತುಂಬ ಲವ್ ಮಾಡ್ತೀನಿ, ನಾನು ನಿನ್ನ ಜೊತೆಗಿರ್ತೀನಿ, ನಾನು ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಎಸ್, ಅವರಿಗೆ ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಎಮೋಷನ್ಸ್ ಇದೆ, ಹಗ್, ಕಿಸ್, ಲವ್ ಈ ರೀತಿಯ ಎಮೋಷನ್ಸ್ ಜಾಸ್ತಿ ಇದೆ. ಬದಲಿಗೆ ಇಲ್ಲಿ ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಈ ವ್ಯಕ್ತಿ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ತಿಲ್ಲ.
ಬದಲಿಗೆ ಅವ್ರು ಏನಂತಾರೆ ಅಂದರೆ, ನಾನು ಮೀಟ್ ಆದಾಗ ಹೇಳ್ತೀನಿ ಅಥವಾ ನಾನು ನಿನ್ನ ಹತ್ರ ಏನೋ ಹೇಳಬೇಕಂತಿದ್ದೀನಿ, ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಈ ವ್ಯಕ್ತಿ ಸಂಪೂರ್ಣ ನಿಮಗೆ ಸರೆಂಡರ್ ಆಗಿರುವಂಥದ್ದು. ಅಂದರೆ ನೀವಂದರೆ ಅವ್ರಿಗೆ ಅಷ್ಟು ಇಂಪಾರ್ಟೆಂಟು, ನೀವಂದರೆ ಅವ್ರಿಗೆ ತುಂಬ ಆಸಕ್ತಿ, ಈ ರೀತಿ. ಇಲ್ಲಿ letter S N P Y R L A C N apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಈಗ ನಿಮ್ಮ ಮನೆ ಹತ್ರ ಅಥವಾ ಅವ್ರ ಮನೆ ಹತ್ರ ತುಂಬ ಮಳೆ, ಜಡಿ ಮಳೆ ಅಂತಾರಲ್ಲ, ಆ ಥರ ಮಳೆ ಹಿಡ್ಕೊಂಡ್ಬಿಟ್ಟಿದೆ, ತುಂಬ ಮಳೆ. ಈ ಮಳೆ ಅಲ್ಲಿ ಮೇ ಬಿ ನಿಮ್ಮಿಬ್ಬರ ಕಮ್ಯುನಿಕೇಷನ್ ಸಹ ಸರಿ ಹೋಗ್ತಾ ಇಲ್ಲ, ಮೇ ಬಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಅಥವಾ ಸೌಂಡ್ ಇರಬಹುದು, ಅಥವಾ ಆರೋಗ್ಯ ಸಮಸ್ಯೆ ಆಗಿರ್ಬೋದು. ಒಟ್ಟಿನಲ್ಲಿ ನಿಮ್ಮಿಬ್ಬರ ಒಂದು ಕಮ್ಯುನಿಕೇಷನ್ ಈಗ ಸರಿಯಾಗಿ ಇಲ್ಲ. ಇದರಿಂದನೂ ನಿಮಗೆ ಒಂದು ರೀತಿ ಬೇಜಾರು, ಟೆನ್ಷನ್, ಒಂದು ರೀತಿ ಅಳು ಬರಂಗಾಗ್ತಿದೆ. ಅಂದರೆ ಈ ಈ ವ್ಯಕ್ತಿ ಯಾ ನನ್ನ ನಿಜವಾಗ್ಲೂ ಅವಾಯ್ಡ್ ಮಾಡ್ತಿದ್ದಾರಾ ಅನ್ನುವಂಥ ಡೌಟ್ ಶುರು ಆಗ್ಬಿಟ್ಟಿದೆ. ಕೆಲವೊಬ್ಬರು ಎಸ್ ಅಬ್ರಾಡಲ್ಲಿರುವಂಥದ್ದಿದೆ, ಹೊರ ದೇಶದಲ್ಲಿರುವಂಥದ್ದಿದೆ, ಇದರಿಂದನೂ ನಿಮಗೆ ನೆಟ್ವರ್ಕ್ ಇಶ್ಯೂ ಆಗಿರುವಂಥದ್ದಿದೆ. ಮೇ ಬಿ ಕಮ್ಯುನಿಕೇಷನ್ ಸರಿಯಾಗಿ ಆಗ್ತಿಲ್ಲ ನಿಮ್ಮಿಬ್ಬರ ಮಧ್ಯ. ಇನ್ನು ಕೆಲವೊಂದು ಕೇಸಲ್ಲಿ ಈ ವ್ಯಕ್ತಿ ಹೇಳಿದರು ಟ್ವೆಂಟಿ ಟ್ವೆಂಟಿ ಫೈವ್ ಒಳಗಡೆ ಮದುವೆ ಆಗೋಣ, ನಮ್ಮ ಪ್ರೀತಿಯ ವಿಷಯನ ನಾನು ಮನೇಲಿ ಹೇಳ್ಬಿಡ್ತೀನಿ ಅಂತ. ಬಟ್ ಯಾಕೋ ಈಗ ಆ ವ್ಯಕ್ತಿ ಆಸಕ್ತಿ ತೋರಿಸ್ತಾ ಇಲ್ಲ, ಅಥವಾ ಈಗ ಅವ್ರು ಹೇಳ್ತಾ ಇರೋವಂಥದ್ದು ಇಲ್ಲ, ಈಗ ಸದ್ಯಕ್ಕಾಗೋದಿಲ್ಲ, ಮನೆಯಲ್ಲಿ ಸಾಕಷ್ಟು ವಿಚಾರಗಳು ನಡೀತಾ ಇದೆ, ಈ ಸಮಯದಲ್ಲಿ ನಾನು ಇದನ್ನು ಶೇರ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಸಹ ನಿಮಗೆ ಆತಂಕ ಶುರು ಮಾಡಿದೆ. ಈ ವ್ಯಕ್ತಿ ನನ್ನ ನಿಜವಾಗ್ಲೂ ಮದುವೆ ಆಗ್ತಾರಾ ಅನ್ನುವಂಥ ಕ್ವಶನ್ ನಿಮ್ಮನ್ನು ತುಂಬ ಕಾಡ್ತಾ ಇದೆ. ಇಲ್ಲಿ ಈ ವ್ಯಕ್ತಿಗೆ ಸ್ವಲ್ಪ ರಾಜಕೀಯದ ಬಗ್ಗೆನೂ ಇಂಟ್ರೆಸ್ಟ್ ಇದೆ, ರಾಜಕೀಯಕ್ಕೆ ಹೋಗಬೇಕು ಅನ್ನುವಂಥದ್ದು, ಅಥವಾ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಸಂಬಂಧ ಇಟ್ಕೊಂಡಿರುವಂಥದ್ದು, ಸಂಬಂಧ ಇನ್ the sense friends ಅಥವಾ ಅವರ ಪಾರ್ಟಿಯಲ್ಲಿ ಕೆಲಸ ಮಾಡುವಂಥದ್ದು, ಆ ರೀತಿ ತಪ್ಪು ತಿಳ್ಕೊಬೇಡಿ. ಆ ಆ ವ್ಯಕ್ತಿಗಳ ಜೊತೆಗೆ ಓಡಾಡೋದ್ರಿಂದ ಇವರಿಗೂ ಒಂದು ಆಸಕ್ತಿ, ಅಂದರೆ ನಾನು ಪಾಲಿಟಿಕ್ಸ್ಗೆ ಹೋಗಬೇಕು, ನಾನು ಏನಂತಾರೆ ಹೆಲ್ಪ್ ಮಾಡಬೇಕು, ಆ ರೀತಿಯಾಗಿ ಅವ್ರಿಗೆ ಆಸಕ್ತಿ ಇರೋದ್ರಿಂದ ಆ ವಿಷಯದಲ್ಲಿ ಅವರು ತುಂಬ ಓಡಾಟ, ಆ ವ್ಯಕ್ತಿಗಳ ಜೊತೆಗೆ ಒಡನಾಟ, ಹಾಗಾಗಿ ಅವರು ಫೋನ್ನ ತುಂಬ ಕಡಿಮೆ ಯೂಸ್ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಿರುವಂಥದ್ದು ಇದೆ. ಮೇ ಬಿ ಆ ಥರದ ಮೀಟಿಂಗ್ಸ್ ಅಥವಾ ಆ ಥರದ ಟ್ರಾವೆಲಿಂಗಲ್ಲಿ ಇರುವಾಗ ಅವರು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ. ಬದಲಿಗೆ ಅವ್ರು ಹೇಳ್ತಾ ಇದ್ದಾರೆ I am in meeting ಅಥವಾ I am outside ಅನ್ನುವಂಥದ್ದು. ಎಸ್, ಈ ವ್ಯಕ್ತಿ ತುಂಬ ಸೀರಿಯಸ್ ಆಗಿ ಅವರ ಒಂದು ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಅವರ ಕೆರಿಯರ್ನ ಡೆವಲಪ್ ಮಾಡೋದ್ರ ಬಗ್ಗೆ.
ಮತ್ತೆ ಹೇಳುವಂಥದ್ದು, ಇದೆಲ್ಲ ನಾನು ಮಾಡೋದು ನಮ್ಮಿಬ್ಬರ ಜೀವನಕ್ಕಾಗಿ, ನಮ್ಮ ಫ್ಯೂಚರ್ಗಾಗಿ. ನಾನೀಗ ಏನೇ ದುಡ್ಡು ಸಂಪಾದನೆ ಮಾಡಿದ್ರು ಅಥವಾ ನಾನು ಏನೇ ಕೆಲಸ ಮಾಡ್ತಾಯಿದ್ರೂ ನಮ್ಮ ಫ್ಯೂಚರ್ಗೋಸ್ಕರ, ನಮ್ಮ ಫ್ಯೂಚರ್ ಚೆನ್ನಾಗಿರಲಿ, ನಮ್ಮ ಸಂಬಂಧಕ್ಕೆ ಏನೂ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ನಾನು ಈ ರೀತಿಯಾಗಿ ಇರೋದು ಅಂತಲೂ ಹೇಳ್ತಿದ್ದಾರೆ. ಥ್ರೋಟ್ ಇನ್ಫೆಕ್ಷನ್ ನಿಮಗಾಗಿರಬಹುದು ಅಥವಾ ಅವರಿಗಾಗಿರಬಹುದು, ಕಾಫ್, ಕೋಲ್ಡ್ ಈ ರೀತಿಯಾಗಿ. ಯಾಕಂದರೆ ಅದು ಅಂತಾರಲ್ಲ ಆ ಥರ, ಈ ಥರ ಕಿಚ್ ಕಿಚ್ ಅಂತಾರಲ್ಲ ಆ ರೀತಿ ಮೇ ಬಿ ನಿಮಗಾಗಿರಬಹುದು, ಅವರಿಗಾಗಿರಬಹುದು. ಈ ಮಾತಿನ ಮಧ್ಯ ಈ ರೀತಿಯ ಟೋನ್ ಸಹ ಬರ್ತಾ ಇದೆ. ಇದರಿಂದ ನಿಮ್ಗೆ ಅನ್ನಿಸ್ತಾ ಇದೆ ಅವರೇನಾದರೂ ನನ್ನ ಅವಾಯ್ಡ್ ಮಾಡೋದಕ್ಕೆ ಈ ಥರ ಮಾಡ್ತಾರಾ ಅಥವಾ ಏನಾದರೂ ಕ್ವಶನಿಂಗ್ ಆಗಿ ಮಾಡ್ತಿದ್ದಾರಾ, ವ್ಯಂಗ್ಯವಾ ಮಾಡ್ತಾ ಇದ್ದಾರಾ, ಈ ಥರನೂ ನಿಮ್ಗೆ ಅನ್ನಿಸ್ತಾ ಇದೆ. ಬಟ್ ಆ ವ್ಯಕ್ತಿಗೆ ಥ್ರೋಟ್ ಇನ್ಫೆಕ್ಷನ್ ಆಗಿರುವಂಥದ್ದಿದೆ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ರಿಗೆ ಮಾತ್ರ. ಥ್ರೋಟ್ ಇನ್ಫೆಕ್ಷನ್ ಆಗಿದ್ದರೆ ಲ್ಯಾಪಿಸ್ ಲಜೂಲಿನ ಯೂಸ್ ಮಾಡಬಹುದು, that is the best. ಯಾರಿಗಾದರೂ ಥೈರಾಯ್ಡ್ ಸಮಸ್ಯೆ ಇದ್ದರೆ ಅಥವಾ ಥ್ರೋಟ್ ಇನ್ಫೆಕ್ಷನ್ ಆಗ್ತಾ ಇದ್ದರೆ ಪದೇ ಪದೇ, ಕೋಲ್ಡ್ ಕಾಫ್ ಈ ಥರ ಇಶ್ಯೂ ಇದ್ದರೆ ಲ್ಯಾಪಿಸ್ ಲಜೂಲಿ ಆ ಬ್ರಾಸ್ಲೆಟ್ನ ನೀವು ಯೂಸ್ ಮಾಡಬಹುದು. ಅದು ನನ್ನ ಹತ್ರ ಇದೆ, ಬೇಕಾದರೆ ನೀವು ಪರ್ಚೇಸ್ ಮಾಡಬಹುದು. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಶನಿವಾರ ಇಂಪಾರ್ಟೆಂಟ್ ಇದೆ. ಈ ದಿನಗಳಲ್ಲಿ ಏನಾದರೂ ಒಂದು ಕಮ್ಯುನಿಕೇಷನ್ ನಿಮ್ಮಿಬ್ಬರ ಮಧ್ಯೆ ಆಗುವಂಥದ್ದಿದೆ ಅಥವಾ ನೀವಿಬ್ಬರು ಮೀಟ್ ಆಗುವಂಥದ್ದಿದೆ, ಯಾವುದೋ ಒಂದು ಇಂಪಾರ್ಟೆಂಟ್ ಈವೆಂಟ್ ಇದೆ ನಿಮ್ಮಿಬ್ಬರ ಮಧ್ಯ ಅಂತ ಹೇಳ್ಬಹುದು. ಸೊ ಇದು ನಿಮ್ಮ person real true deep feelings ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.